ನಮ್ಗೆ ಏನ್ ಬೇಕು? ಒಬ್ಬೊಬ್ರಿಗೆ ಒಂದೊಂದ್ ತರ. ಆರೋಗ್ಯಕ್ಕಿಂತನೂ ಮುಖ್ಯ ಜನ ಏನ್ ಕೇಳ್ತಾರೆ, ನಮ್ಗೊಂದು ಆಕರ್ಷಣೆ ಚೆನ್ನಾಗಾಗಿ ಇರ್ಲಿಕ್ಕೆ ಒಂಥರ ಮಂತ್ರ ಬೇಕು ಅಥವಾ ಮುದ್ರಾಗಳ ಬೇಕು. ಅದು ನಿಜವಾಗ್ಲೂ ಸಿಗುತ್ತೆ. ಹೇಗೆ ಅಂತಂದ್ರೆ ನಿಮ್ಮ ಮೈಂಡ್, ಸಬ್ ಕಾನ್ಶಿಯಸ್ ಮೈಂಡ್ ಪವರ್ ನಮಗೆ ಗೊತ್ತಿಲ್ಲ. ಅದು ಎಷ್ಟು ಪವರ್ ಇರುತ್ತೆ ಅಂದ್ರೆ ನಿಮಗೆ ಜೀವನದಲ್ಲಿ ಏನ್ ಬೇಕು ಎಲ್ಲದೂ ಸಿಗೋ ಅಷ್ಟು ಪವರ್ ಅದಿರುತ್ತೆ. ಬಟ್ ನಿಮ್ಗೆ ಅದರಲ್ಲಿ ಕನೆಕ್ಟ್ ಆಗ್ಲಿಕ್ಕೆ ಗೊತ್ತಿರಬೇಕು. ಸೊ ಇದಕ್ಕೆ ಸಹಾಯ ಮಾಡುವಂಥದ್ದು ಮುದ್ರಾಗಳ ಕಾಂಬಿನೇಷನ್. ಇವತ್ತು ಒಂದು ವಂಡರ್ಫುಲ್ ಮುದ್ರಾ ಹೇಳ್ಕೊಡ್ತೀನಿ. ಆವಾಹನ ಮುದ್ರಾ ಅಂತ ಹೇಳ್ತಾರೆ ಅದಕ್ಕೆ, ಆಕರ್ಷಣಾ ಮುದ್ರಾ. ಇದನ್ನ ನೀವು ಪ್ರತಿನಿತ್ಯ ಐದು ನಿಮಿಷ ಬೆಳಿಗ್ಗೆ ರಾತ್ರಿ ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ಬೇಕು. ಮಾಡ್ತಾ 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 ನಿಮ್ಮಲ್ಲಿ ಏನ್ ಚೇಂಜಸ್ ಆಗುತ್ತೆ, ನಿಮ್ಗೆ ಯಾವ ತರ ಇಂಟ್ಯೂಷನ್ ಡೆವಲಪ್ ಆಗುತ್ತೆ, ಎಷ್ಟು ಜನ ನಿಮ್ಗೆ ಅಂದ್ರೆ ಒಳ್ಳೇದು ಆಕರ್ಷಣೆ ಆಗ್ತಾ ಹೋಗುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡ್ತಾ ಬನ್ನಿ. ಆಮೇಲೆ ನೀವು ನನಗೆ ಫೀಡ್ಬ್ಯಾಕ್ ಕೊಡ್ಬೋದು, ಓಕೆನಾ? ನಮ್ಮ ಹೆಬ್ಬೆರಳು ಇದೆಯಲ್ವಾ, ಅಗ್ನಿ ತತ್ವದ ಹೆಬ್ಬೆರಳನ್ನ ಜಲತತ್ವದ ಕಿರುಬೆರಳ ತುದಿ ಮೂಲ ಅಂತಾರೆ, ಬೇಸ್, ಇಲ್ಲಿಗೆ ಇಟ್ಕೋಬೇಕು. ಹೀಗೆ ಎರಡು ಕೈಗಳನ್ನ ಈ ರೀತಿ ಮಡಿಸಿ ಇಟ್ಕೋಬೇಕು. ಅದಾದ ನಂತರ ಈ ಎಲ್ಲಾ ಲೈನ್ಗಳು ಎರಡು ಕೈಯಲ್ಲಿ ಜೋಡಿಸಿದಾಗ ಅದೇ ಲೈನಿಗೆ ಬರ್ಬೇಕು. ಆತರ ನೀಟಾಗಿ ಹೀಗೆ ಇಟ್ಕೋಬೇಕು. ಹೀಗೆ ಇಟ್ಕೊಂಡು ಸುಮ್ಮನೆ ಕೂತ್ಕೊಂಡಿರಿ, ಏನನ್ನು ಯೋಚನೆ ಅಥವಾ ಏನೂ ಮಾಡೋದ್ ಬೇಡ, ಬರೀ ಅಬ್ಸರ್ವ್ ಮಾಡಿ. ನಿಮ್ಮ ಮೈಂಡ್ ಯಾವ ತರ ಚೇಂಜ್ ಆಗ್ತಿದ್ಯಾ, ಬಾಡಿ ಲೈಟ್ ಆಗ್ತಾ ಇದೆಯಾ, ಏನಾಗ್ತಿದೆ ಅಂತ ಜಸ್ಟ್ ಅಬ್ಸರ್ವ್ ಮಾಡಿ. ಈವನ್ ನಿಮ್ಮ ಉಸಿರಾಟದ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡೋ ಅವಶ್ಯಕತೆ ಇಲ್ಲ. ಈ ರೀತಿ ಮಾಡಿಬಿಟ್ಟು ನನಗೆ ರಿಸಲ್ಟ್ ಹೇಳಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.